ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಸುನಂದ ಬಟ್ಟೆನ ಫೋಲ್ಡ್ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಈ ಕಡೆ ಗಂಗಾ ಬರ್ತಾಳೆ. ಬಂದಾಗ ಏನಾಯಿತು ಗಂಗಾ, ಏನಾದರೂ ಬೇಕಿತ್ತಾ, ಬಾ ಕುತ್ಕೊ ಅಂತ ಅಂದಾಗ, ಅಕ್ಕ ನನಗೇನು ಬೇಕು ಅಂತ ನಿಮಗೆ ಚೆನ್ನಾಗಿ ಗೊತ್ತು, ಯಾಕಕ್ಕ ಮಾತು ಕೊಟ್ಟು ಮರ್ತಿದ್ದೀರಾ ಅಂತ ಅನ್ಬೇಕಾದ್ರೆ ಏನು ಅಂದಾಗ, ಯಾಕಕ್ಕ ಗುಂಡನ ಮೇಲೆ ಆಣೆ ಮಾಡಿಬಿಟ್ಟು ಏನು ಪ್ರೋಗ್ರೆಸ್ಸೇ ನಡೀತಾ ಇಲ್ಲ, ಸುಮ್ಮನೆ ತಂಪಾಡಿ ತಾವು ಕೂತಿದ್ದೀರಾ ಅಂತ ಅಂದಾಗ ಸುನಂದನಿಗೆ ಶಾಕಾಗಿ ಗಂಗನ ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಗಂಗಾ ನಾಟಕ ಮಾಡ್ತಾ ಇರ್ತಾಳೆ, ಅಕ್ಕ ನೀವು ನನ್ನ ಪ್ರಾಣ ಉಳಿಸಿದ ದೇವತೆ, ಅವತ್ತು ನೀವು ಉಳಿಸ್ಲಿಲ್ಲ ಅಂತಂದರೆ ನಾನು ಅಷ್ಟೊತ್ತಿಗೆ ಸತ್ತೋಗ್ತಿದ್ದೆ, ಯಾಕಕ್ಕ ಹಿಂಗೆ ಸುಮ್ಮನೆ ಕೂತಿದ್ದೀರಾ, ಮೊದಲು ಹೋಗಿ ಗಂಗನ ಗೌರಿ ಹತ್ರ ತಾಳಿನ ಇಸ್ಕೊಬನ್ನಿ, ಇಲ್ಲ ಅಂತಂದರೆ ನಾನು ಪ್ರಾಣ ಬಿಡೋದಂತೂ ಗ್ಯಾರಂಟಿ ಅಂತ ಅಂದಾಗ ಮತ್ತೆ ಶಾಕಾಗಿ ಗಂಗನ ನೋಡ್ತಾ ಇರ್ತಾಳೆ. ಮತ್ತೆ ಗಂಗಾ ಹೇಳ್ತಾ ಇರ್ತಾಳೆ, ಅಕ್ಕ ಜೀವನ ಪೂರ್ತಿ ನಿಮ್ಮ ಹೆಸರು ಹೇಳ್ಕೊಂಡು ಜೀವನ ಮಾಡ್ತೀನಿ, ಪ್ಲೀಸ್ ತಾಳಿನ ಗೌರಿಯಿಂದ ಆದಷ್ಟು ಬೇಗ ಇಸ್ಕೊಡಿ ಅಂತ ಹೇಳ್ತಿರ್ಬೇಕಾದ್ರೆ ಸುನಂದ ಬೇಜಾರಾಗಿ ಹಾಗೆ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಏನಂತ ಹೋಗಲಿ ನಾನು, ಅವತ್ತು ನೀವೆಲ್ಲಿ ಪ್ರಾಣ ಕಳ್ಕೊಬಿಡ್ತೀರಾ ಅಂತ, ಅತ್ತೆವ ನೀವು ಎಲ್ಲಿ ಸತ್ತೋಗ್ತೀರಾ ಅಂತ ನಾನು ಆ ರೀತಿ ಹೇಳ್ದೆ ಅಂತ ಅಂದಾಗ ಗಂಗನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಸುನಂದ ಮತ್ತೆ ಹೇಳ್ತಾ ಇರ್ತಾಳೆ, ನಮ್ಮ ಗೌರವನ ಹತ್ರ ಹೋಗ್ಬಿಟ್ಟು ನಾನು ಯಾವ ರೀತಿ ನೀನು ತಾಳಿ ಕೊಡು ಅಂತ ಕೇಳಲಿ, ನಮ್ಮ ಸಂಸ್ಕೃತಿ ಪ್ರಕಾರ ಯಾವುದೇ ಹೆಣ್ಣು ತಾಳಿನ ಕೊಡೋಕ್ಕೆ ಇಷ್ಟಪಡಲ್ಲ, ಯಾಕೆ ಅಂತಂದರೆ ತನ್ನ ಗಂಡ ಕುಡುಕ ಕುಂಟ ಏನೇ ಆಗಲಿ, ಎಷ್ಟೇ ಹೊಡಿಲಿ ಎಷ್ಟೇ ಬಡಿಲಿ, ಅವನು ಹೊರಗಿನ ಪ್ರಪಂಚಕ್ಕೆ ಅವನು ಕೆಟ್ಟವನಾದರೂ ಪರವಾಗಿಲ್ಲ, ಆದರೆ ಅವನ ಮನೆಗೆ ಅವನೇ ರಾಜ, ಹೆಂಡ್ತಿ ಯಾವತ್ತೂ ಸಹ ತಾಳಿ ಕೊಡಲ್ಲ. ಹಾಗೆ ಗಂಗಾ ನನ್ನನ್ನೇ ನೋಡು, ನನ್ನ ಗಂಡ ಮಾಡೋದೆಲ್ಲ ಅನಾಚಾರ, ಅವನಿಂದ ಬರೀ ಜೀವನ ತುಂಬ ನಾನು ನೋವೇ ಅನುಭವಿಸ್ತೀನಿ, ಆದರೆ ಅವನಿಂದ ನನಗೆ ಸಿಕ್ಕಿರೋದು ನನ್ನ ಮಗು ಅಷ್ಟೇ, ನನ್ನ ಗುಂಡ ಅಷ್ಟೇ ನನ್ನ ಪಾಲಿಗಿರೋದು, ಆದರೂ ಸಹ ನಾನು ಅವನನ್ನು ಬಿಟ್ಕೊಡೋಕ್ಕಾಗಲ್ಲ, ಯಾರಾದರೂ ಬಂದು ನೀನು ತಾಳಿ ಕೊಡು ಅಂತಂದರೆ ನಾನು ಕೊಟ್ಬಿಡ್ತೀನ, ಖಂಡಿತ ಕೊಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಗಂಗೆಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಈ ಥರ ಇದ್ಮೇಲೆ ನಾನು ಹೋಗ್ಬಿಟ್ಟು ನಮ್ಮ ಗೌರವನ ಹತ್ರ ತಾಳಿ ಕೊಡು ಅಂತ ನಾನು ಯಾವ ಬಾಯಲ್ಲಿ ಕೇಳಲಿ ಗಂಗಾ ಅಂತ ಹೇಳ್ತಿರ್ಬೇಕಾದ್ರೆ ಗಂಗಾ ಹೇಳ್ತಾ ಇರ್ತಾಳೆ, ಅಲ್ಲ ಅಕ್ಕ ಏನಕ್ಕ ಈ ರೀತಿ ಹೇಳ್ತಾ ಇದ್ದೀರಲ್ಲ ನೀವು, ನೀವೇ ಮಾತು ಕೊಟ್ಟರೆ ಇವಾಗ ನೀವೇ ಮಾತು ಮುರಿತಾ ಇದ್ದೀರಾ, ಸರಿ ಬಿಡ್ರಿ, ಯಾವುದನ್ನು ಸಹ ಬಲವಂತವಾಗಿ ಪಡ್ಕೊಳ್ಳೋಕ್ಕಾಗಲ್ಲ, ಮಾತನ್ನ ಉಳಿಸ್ಕೊಳಕ್ಕಾಗಲ್ಲ ಅಂದಮೇಲೆ ಯಾಕಕ್ಕ ನೀವು ಮಾತು ಕೊಟ್ರಿ ಅಂತ ಬೈತಾ ಇರ್ತಾಳೆ. ಅದು ಆಗಲ್ಲ ಗಂಗಾ ಅಂತ ಅನ್ಬೇಕಾದ್ರೆ ತುಂಬ ಕೋಪ ಮಾಡ್ಕೊಂಡು ಹೊರಟು ಹೋಗ್ತಾ ಇರ್ತಾಳೆ. ಸರಿ ಬಿಡಿ, ನನಗೆ ಗೊತ್ತು ಏನು ಮಾಡಬೇಕು ಅಂತ ಅಂದಾಗ, ಗಂಗಾ ಪ್ಲೀಸ್ ನನ್ನ ಮಾತು ಕೇಳು ಅಂತ ಅಂದಾಗ, ನೋಡಿ ಅಕ್ಕ ಗುಂಡ ಇವತ್ತು ಒಬ್ಬನೇ ಬೇರೆ ಸ್ಕೂಲಿಗೆ ಹೋಗಿದ್ದಾನೆ, ವಾಪಸ್ ಬರ್ತಾನೆ ಇಲ್ವೋ ಗೊತ್ತಿಲ್ಲ, ಏಕೆಂದರೆ ಮಾತಿಗೆ ತಪ್ಪಿದ್ದೀರಾ, ಭಗವಂತ ಏನು ಮಾಡ್ತಾನೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸುನಂದನಿಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಅಯ್ಯೋ ದೇವ್ರೆ, ಇವಳು ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾಳೆ, ನನ್ನ ಮಗನಿಗೆ ಏನಾದ್ರು ತೊಂದರೆ ಆದರೆ ಏನಪ್ಪ ಮಾಡಲಿ, ನನ್ನ ಮಗ ನನಗೆ ಬೇಕೇ ಬೇಕು, ಆಗಿದ್ದಾಗಲೇ ನಾನು ಗೌರವನ ಮನೆಗೆ ಹೋಗೇ ಹೋಗ್ತೀನಿ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊಂಡು, ನೋಡು ಗಂಗಾ ನಾನು ಇವಾಗಲೇ ಗೌರವನ ಮನೆಗೆ ಹೋಗಿ ತಾಳಿ ಇಸ್ಕೊಂಡು ಬಂದೇ ಬರ್ತೀನಿ ಅಂತ ಓಡೋಗ್ತಾ ಇರ್ತಾಳೆ. ಈ ಕಡೆ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ, ಗಂಗಾ ನೀನು ಹೋಗಲೇಬೇಕು, ನಿನ್ನಿಂದ ಆಗುತ್ತೆ ಅಂತ ತಾನೇ ನಾನು ಅತ್ತೆವನ ಜೊತೆ ಸೇರಿ ಈ ಕಾಯಿನ ನಡೆಸ್ತಾ ಇರೋದು, ನಿನ್ನ ಮಗನಿಗೋಸ್ಕರ ನೀನು ಹೋಗೇ ಹೋಗ್ತೀಯಾ, go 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 fast my dear Sunanda ಅಕ್ಕ ಅಂತ ಹೇಳ್ಕೊಂಡು ನಗಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರ ಭುವಿನ ಆಟ ಆಡಿಸ್ತಿರ್ಬೇಕಾದ್ರೆ ಭುವಿ ಹೇಳ್ತಾ ಇರ್ತಾಳೆ, ಡೆವಿಲ್ ಅಂಕಲ್ ಏನು ಗೊತ್ತಾ, ನಮ್ಮಮ್ಮ ಮೆಂಟಲು ನಿಮ್ಮ ಜೊತೆ ಹೋಗೋಕ್ಕೆ ಬಿಡಲ್ಲ, ನಾನು ಅದಕ್ಕೆ ಅವಳ ಜೊತೆ ಹೋಗಲ್ಲ, ಇಲ್ಲೇ ಇದ್ಬಿಡೋಣ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ನಿಮ್ಮ ಅವ್ವ ಶಾನೆ ಮೆಂಟಲ್ ಇದ್ದಾಳೆ, ಅವಳು ನನ್ನ ನಿನ್ನ ಒಂದಾಗಕ್ಕೆ ಬಿಡಲ್ಲ, ನಾವು ಇಲ್ಲೇ ಇದ್ಬಿಡೋಣ ಅಂತ ಹೇಳ್ತಿರ್ಬೇಕಾದ್ರೆ ಅವರಿಬ್ಬರನ್ನ ಮಾತು ಕೇಳಿ ಈ ಕಡೆ ಗೌರಿ ತುಂಬ ಕೋಪ ಮಾಡ್ಕೊಂಡು ಗುರಾಯಿಸ್ಕೊಂಡು ಹಿಂದೆ ನಿಂತಿರ್ತಾಳೆ. ಹಾಗೆ ಮತ್ತೆ ಇಲ್ಲಿ ಶಂಕರ ಹೇಳ್ತಾ ಇರ್ತಾನೆ, ನೋಡು ಇಲ್ಲಿ ಇರೋದೇ ಬೇಡ, ನಾನು ನೀನು ಎಲ್ಲರೂ ದೂರ ಹೋಗಿ ಜೀವನ ಮಾಡೋಣ, ಖುಷಿಯಾಗಿರೋಣ ಅಂತ ಹೇಳ್ತಿರ್ಬೇಕಾದ್ರೆ ಭುವಿ ಹೇಳ್ತಿರ್ತಾಳೆ, ಅದು ಹೇಗೆ ಸಾಧ್ಯ ಡೆವಿಲ್ ಅಂಕಲ್, ಅಮ್ಮ ಅಂತ ಒಬ್ರು ಇರಬೇಕಲ್ವಾ, ತಿನ್ಸೋಕ್ಕೆ ಉಣ್ಸೋಕ್ಕೆ ಆಟ ಆಡ್ಸೋಕ್ಕೆ ಹೋಮ್ವರ್ಕ್ ಮಾಡ್ಸೋಕ್ಕೆ ಅಮ್ಮ ಅಂತ ಒಬ್ರು ಇರಬೇಕಲ್ವ, ಅಮ್ಮ ಎಲ್ಲ ವಿಷಯದಲ್ಲೂ ಓಕೆ, ಆದರೆ ನಮ್ಮಿಬ್ಬರ ವಿಷಯದಲ್ಲಿ ಮಾತ್ರ ಸ್ವಲ್ಪ ಕೋಪ ಅಂದಾಗ ನೀನು ಟೆನ್ಷನ್ ಮಾಡ್ಕೋಬೇಡ, ನಾನಿಲ್ವಾ, ಅದಕ್ಕೋಸ್ಕರ ನಿನಗೆ ಬೇರೆ ಅವ್ವನ್ನೇ ನಾನು ತರ್ತೀನಿ ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ ಮತ್ತಷ್ಟು ಕೋಪ ಮಾಡಿಕೊಂಡು ಶಾಕಾಗಿ ಶಂಕರನ ಹಿಂದಗಡೆಯಿಂದ ಗುರಾಯಿಸ್ತಾ ಇರ್ತಾಳೆ. ಮತ್ತೆ ಇಲ್ಲಿ ರೌಡಿ ಬೇಬಿ ಕೇಳ್ತಾ ಇರ್ತಾಳೆ, ಯಾವ ಅಮ್ಮನ ಕರ್ಕೊಬರ್ತೀರಾ, ಎಲ್ಲಿ ಕರ್ಕೊಬರ್ತೀರಾ ಅಂದಾಗ ಎಲ್ಲೂ ಹೋಗಲ್ಲ, ಮನೇಲೇ ಇದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಅವ್ರ ಹೆಸ್ರೇನು ಅಂತ ಅಂದಾಗ ಗಂಗಾ ಅಂತ ಹೇಳ್ಬಿಟ್ಟು, ತುಂಬ ಒಳ್ಳೆಯವಳು, ಅವಳು ನನ್ನನ್ನು ಪ್ರೀತಿ ಮಾಡ್ತಾಳೆ, ನಿನ್ನನ್ನು ಪ್ರೀತಿ ಮಾಡ್ತಾಳೆ, ನಿನಗೆ ಹೋಮ್ವರ್ಕ್ ಮಾಡಿಸೋದು, ಊಟ ಮಾಡಿಸೋದು, ಸ್ಕೂಲಿಗೆ ಕಳಿಸೋದು ಎಲ್ಲ ಅವಳೇ ಮಾಡ್ತಾಳೆ, ಅಷ್ಟು ಪ್ರೀತಿ ಮಾಡ್ತಾಳೆ, ನಮ್ಮಿಬ್ಬರನ್ನು ಯಾವಾಗಲೂ ಜೊತೆಗಿರೋಕ್ಕೆ ಬಿಡ್ತಾಳೆ ಅಂತ ಅಂದಾಗ ವಾವ್ ಹೌದಾ, ಹಾಗಾದರೆ ಇನ್ನು ಮುಂದೆ ಗಂಗನೇ ನನಗೆ ಅಮ್ಮ, ಅವರೇ ನನಗೆ ಫಿಕ್ಸ್ ಅಂತ ಭುವಿ ಹೇಳ್ತಿರ್ಬೇಕಾದ್ರೆ ವೆರಿ ಗುಡ್ ಅಂತ ಶಂಕರ ಪ್ರೀತಿಯಿಂದ ಮುದ್ದಾಡ್ತಿರ್ಬೇಕಾದ್ರೆ ತುಂಬ ಕೋಪ ಮಾಡಿಕೊಂಡು ಸಿಟ್ಕೊಂಡು ಶಂಕರ ಅಂತ ಜೋರಾಗಿ ಕಣ್ಮುಚ್ಚಿ ಕಿರ್ಚಿದ ತಕ್ಷಣ ಅಲ್ಲಿ ನೋಡಿದರೆ ಶಂಕರ್ ಇರೋದೇ ಇಲ್ಲ, ಅದೆಲ್ಲ ಫುಲ್ಲು ಕನಸಾಗಿರುತ್ತೆ. ಶಂಕರನ ಜಾಗದಲ್ಲಿ ಈ ಕಡೆ ವಿಜಿ ಕೂತ್ಕೊಂಡು ಭುವಿನ ಮಲಗಿಸ್ತಾ ಇರ್ತಾಳೆ. ವಿಜಿ ಹೇಳ್ತಾ ಇರ್ತಾಳೆ, ನಿಧಾನ ಕಿರ್ಚು, ಯಾಕೆ ಹಿಂಗೆ ಕಿರ್ಚ್ತಾ ಇದೆಯಾ, ಭುವಿ ಈಗಷ್ಟೇ ಮಲಗಿದ್ದಾಳೆ, ಹುಷಾರಾಗಿ ಮಲಗಿದ್ದಾಳೆ, ನೀನು ಯಾಕೆ ಟೆನ್ಷನ್ ಕೊಡ್ತಾ ಇದೆಯಾ ಅಂತ ಬೈತಾ ಇರ್ತಾಳೆ. ಮತ್ತೆ ವಿಜಯ್ ಹೇಳ್ತಿರ್ತಾಳೆ, ಏನಾಯಿತು ಹೇಳಿ ಗೌರಿ ಅಂತಂದಾಗ, ಏನಿಲ್ಲಕ್ಕ ಏನಿಲ್ಲ ಬಿಟ್ಬಿಡಿ, ಡ್ಯೂಟಿಗೆ ಹೋಗ್ತೀನಿ, ಟೈಮ್ ಆಯಿತು ಅಂದಾಗ ಸರಿ ಹುಷಾರಾಗಿ ಹೋಗ್ಬಿಟ್ಟು ಬಾ ಅಂತ ಕಳಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಖುಷಿಯಿಂದ ಗಂಗಾ ಈ ಕಡೆ ಶಿವರುದ್ರಪ್ಪ ಮತ್ತು ರುದ್ರನಿಗೆ ಕಾಲ್ ಮಾಡಿ ಹೇಳ್ತಾ ಇರ್ತಾರೆ, ಈ ಥರ ತಾಳಿನ ತೊಗೊಬರೋಕ್ಕೆ ನಿನ್ನ ಹೆಂಡತಿ ಸುನಂದನೆ ಹೋಗಿರೋದು ಅಂತ ಅಂದಾಗ, ಏನು ಅವಳ, ಅಯ್ಯೋ ನೀವು ಅವಳನ್ನ ಕಳಿಸಿದ್ರಲ್ಲ, ಅವಳಿಗೆ ಗೌರಿ ಅಂದರೆ ಪಿರಾಣ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಪಿರಾಣ ಇರೋದಕ್ಕೆ ನಾನು ಕಳಿಸಿರೋದು ಅಂತ ಹೇಳ್ತಾ ಇರ್ತಾರೆ. ಖಂಡಿತ ಅವಳು ಗ್ಯಾರಂಟಿ ಗೌರಿ ತಾಳಿ ಇಸ್ಕೊಬರಲ್ಲ ಅಂತ ಅಂದಾಗ ಖಂಡಿತ ಇಸ್ಕೊಂಡು ಬಂದೇ ಬರ್ತಾಳೆ, ಯಾಕೆಂದರೆ ಆ ರೀತಿ ನಾನು ಗಾಳನ ಬೀಸಿದ್ದೀನಿ, ಆ ಬಲೆಗೆ ಈ ಕಡೆ ಬೀಳಲೇಬೇಕು ಗೌರಿ ಅಂತ ಈ ಕಡೆ ಹೇಳ್ಕೊಂಡು ತುಂಬ ಖುಷಿಯಿಂದ ಗಂಗಾ ಹೇಳ್ತಾ ಇರ್ತಾಳೆ. ಎಷ್ಟಾರಾಗಲಿ ನಾನಲ್ವ ಐಡಿಯಾ ಕೊಟ್ಟಿದ್ದು, ಸಕ್ಸಸ್ ಆಗೇ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಲಾಯರಿ ಮೇಡಮ್ ನೀವು ಹೇಳಿದ ಮೇಲೆ ಮುಗೀತಂತ ಈ ಕಡೆ ರುದ್ರನು ಸಹ ಹೇಳ್ತಾ ಇರ್ತಾನೆ. ಒಂದು ಕಡೆ ಶಂಕರನ್ ಕಟ್ಟಿರೋ ತಾಳಿನ ಅವಳು ಬಿಚ್ಕೊಡ್ಬೇಕು, ಹಾಗೆ ಇನ್ನೊಂದು ಕಡೆ ತನ್ನ ಮಗಳು ಕೊರಗ್ತಿರೋದನ್ನ ನೋಡಿ ಹಾಗೆ ಉಸಿರು ಕಟ್ಟಬೇಕು, ಒಟ್ಟಾರೆ ಅವಳು ಜೀವಂತವಾಗಿದ್ದಂಗೆ ಸತ್ತೋಗ್ಬೇಕು, ಆ ರೀತಿ ನಾವು ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಶಿವರುದ್ರಪ್ಪ ಮತ್ತು ರುದ್ರ ತುಂಬ ಖುಷಿ ಪಡ್ತಾ ಇರ್ತಾರೆ. ಆಗ ಮತ್ತೆ ಶಿವರುದ್ರಪ್ಪ ಫೋನ್ ಇಸ್ಕೊಂಡು, ನೋಡು ಗಂಗವ್ವ, ನೀನು ಹೇಳಿದ್ದಕ್ಕೆಲ್ಲ ನಾವು ಕೋಲೆ ಬಸವನ ಥರ ಕತ್ತಲ್ಲಾಡಿಸ್ತಾ ಇದ್ದೀವಿ, ನೀನು ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ ಆದರೆ ನಮಗೆ ಅಷ್ಟೇ ಸಾಕು, ನಿನ್ನಿಂದ ನನಗೇನೋ ಒಂದು ಕೆಲಸ ಆಗಬೇಕು ಅಂದಾಗ ಇದು ನಿಮ್ಮ ಕೆಲಸ ಅಲ್ವಾ ಅಂತ ಹೇಳ್ಬಿಟ್ಟು ಸರಿ ಅದೇನು ಹೇಳಿ ಅಂತ ಅಂದಾಗ, ನೋಡು ನನ್ನ ಹೆಂಡ್ತಿ ಪಾರ್ವತಿ ಇದ್ದಾಳಲ್ಲ, ಅವಳು ನನಗೆ ಬೇಕು ಅಂತ ಹೇಳ್ತಾ ಇರ್ತಾನೆ. ಅಲ್ಲ ನಿಮ್ಮ ಹೆಂಡ್ತಿನ ನೀವು ಕರ್ಕೊಂಡೋಗೋಕ್ಕೆ ನನ್ನನ್ನು ಯಾಕೆ ಕೇಳ್ತಾ ಇದ್ದೀರಾ ಅಂದಾಗ, ನಿನ್ನ ಸಹಾಯ ಇದೆ ಅದಕ್ಕೋಸ್ಕರ ಕೇಳ್ತಾ ಇದ್ದೀವಿ, ಆ ಮನೇಲಿ ನನ್ನ ಹೆಂಡ್ತಿ ಇರೋದು, ಶಂಕರನ ಮನೇಲಿ ಇರೋದು, ಅವನು ಇಲ್ದಿದ್ದಾಗ ನಾವು ಒಂದು ಹುಲ್ಕಡ್ಡಿನೂ ಸಹ ಅಲ್ಲಾಡ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ನಿನ್ನ ಸಹಾಯ ಕೇಳ್ತಿದ್ದೀವಿ ಅಂತ ಅಂದಾಗ ಒಂದು ಐಡಿಯಾ ಕೊಡ್ತಾಳೆ. ಈ ರೀತಿ ಮಾಡಿ ಅಂತ ಅಂದಾಗ ಸರಿ ನಿನ್ನ ನಂಬ್ತೀವಿ, ನಾನು ಆ ರೀತಿ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಇದಕ್ಕೆಲ್ಲ ವ್ಯವಸ್ಥೆ ನಾನು ಮಾಡ್ತೀನಿ, ನೀವು ಟೆನ್ಷನ್ ತೊಗೋಬೇಡಿ, ನಾನು ಕೊಟ್ಟ ಮಾತನ್ನ ಉಳಿಸ್ಕೊತೀನಿ ಅಂತ ಗಂಗಾ ಹೇಳ್ತಾ ಇರ್ತಾಳೆ.
ಅಷ್ಟೊತ್ತಿಗೆ ಭೈರದೇವಿ ಯಾರು ಗಂಗಾ, ಯಾರ ಜೊತೆ ಮಾತಾಡ್ತಿದ್ಯಾ ಅಂತ ಕೇಳ್ತಿರ್ಬೇಕಾದ್ರೆ ಶಾಕಾಗಿ ಹಾಗೆ ನಿಂತ್ಕೋತಾಳೆ. ಮತ್ತೆ ಈ ಕಡೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ನೋಡು ನೀನು ಹೇಳ್ದಂಗೆ ನಾವು ಕೇಳ್ತಾ ಇದ್ವಿ, ಏನಾದರೂ ನಮಗೆ ಕೈ ಕೊಟ್ಟರೆ ನಾನಂತೂ ಸುಮ್ಮನೆ ಬಿಡಲ್ಲ, ನಿನಗೆ ಭೈರದೇವಿನೇ ಸರ್ವಸ್ವ ಆಗಿರ್ಬೋದು, ಹಾಗೆ ಶಂಕರನೇ ಪಿರಾಣ ಆಗಿರ್ಬೋದು, ಆದರೆ ನನಗೇನು ಶಂಕರ ಏನೂ ಆಗಬೇಕಾಗಿಲ್ಲ, ಹಾಗೆ ಭೈರದೇವಿನೇ ಏನಾಗಬೇಕಾಗಿಲ್ಲ, ಒಂದು ವೇಳೆ ಡಬಲ್ ಗೇಮ್ ಮಾತ್ರ ಆಡಿದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಶಿವರುದ್ರಪ್ಪ ಹೇಳ್ತಾ ಇರಬೇಕಾದ್ರೆ ಆ ಕಡೆಯಿಂದ ಭೈರದೇವಿ ಬಂದು ಗಂಗನ ಫೋನ ಕಿತ್ಕೊಂಡಾಗ ಹಲೋ ಹಲೋ ಅಂತ ಇರ್ತಾನೆ. ಆ ವಾಯ್ಸ್ನ ಕೇಳಿ ಈ ಕಡೆ ಭೈರದೇವಿ ಸಹ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ DC Gauri ಆಫೀಸಿಗೆ ಅಂತ ಹೋಗೋಕೆ ಅಂತ ಡೋರ್ ತೆಗಿತಾಳೆ. ಡೋರ್ ಹತ್ರ ಬಂದು ಸುನಂದ ನಿಂತಿರೋದನ್ನ ನೋಡಿ ಆಶ್ಚರ್ಯವಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಅಕ್ಕ ಏನಿದು ನೀವು ಅಂತ ಅಂದಾಗ ಸುಮ್ಮನೆ ಬಂದೆ ಅಂತ ಹೇಳ್ತಾ ಇರ್ತಾಳೆ. ನೀವೇನು ವಿಷಯ ಇರ್ಬೋದು ಅದಕ್ಕೋಸ್ಕರ ಬಂದಿದ್ದೀರಾ ಅಲ್ವಾ, ಅದೇನು ಹೇಳಿ, ಯಾವತ್ತು ಬರ್ದವರು ಇವತ್ತು ಬಂದಿದ್ದೀರಲ್ಲ ಅದಕ್ಕೆ ಸ್ವಲ್ಪ ಆಶ್ಚರ್ಯ ಆಯಿತು ಅಂತ ಹೇಳ್ತಾ ಇರ್ತಾಳೆ. ನಿನ್ನ ಹತ್ರ ಒಸಿ ಮಾತಾಡಬೇಕು, ಒಳಗಡೆ ಬಂದು ಮಾತಾಡಲ ಅಂದಾಗ ಸರಿ ಆಯಿತು ಬನ್ನಿ ಅಂತ ಕರ್ಕೊಂಡು ಕೂರಿಸ್ತಾ ಇರ್ತಾಳೆ. ಈ ಕಡೆ ಗೌರಿ ಕೇಳ್ತಾ ಇರ್ತಾಳೆ, ಅಕ್ಕ ಹೇಳಿ ಏನು ಮಾತಾಡೋಕ್ಕೆ ಬಂದಿದ್ದೀರಾ, ಸಂಕೋಚ ಬೇಡ, ಏನು ಹೇಳ್ಬೇಕಂತಿದ್ದೀರಾ ಅದನ್ನು ಡೈರೆಕ್ಟಾಗಿ ಹೇಳಿ ಅಂತ ಅಂದಾಗ ಏನು ಮಾತಾಡ್ದೇ ಸ್ವಲ್ಪ ಸಂಕೋಚದಿಂದ ಸುನಂದ ಕೂತಿರ್ಬೇಕಾದ್ರೆ ವಿಜಯಕ್ಕ ಬನ್ನಿ ಅಂತ ಕರೀತಾಳೆ. ವಿಜಿ ಬಂದು ಚೆನ್ನಾಗಿದ್ದೀರಾ ಅಂತ ಮಾತಾಡ್ತಿರ್ಬೇಕಾದ್ರೆ ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಅಕ್ಕ ಕುಡಿಯೋಕ್ಕೇನಾದರೂ ತೊಗೊಂಬನ್ನಿ ಅಂತ ಅಂದಾಗ ಸುನಂದ ಬೇಡ ಎಲ್ಲ ಆಯಿತು ಗೌರವ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಅಂತಾಳೆ. ಹೇಳಿ ಅದೇನು ಅಂತಂದಾಗ ಶಂಕರಂದು ಮತ್ತು ಗಂಗಂದು ಮದುವೆ ಫಿಕ್ಸ್ ಆಗಿದೆ, ಅದು ನಿನಗೆ ಗೊತ್ತಲ್ವಾ ಅಂದಾಗ ನನಗೇನು ಗೊತ್ತು, ಆದರೆ ಅದನ್ನು ನಾವೇನು ಫಿಕ್ಸ್ ಮಾಡಲಿಲ್ಲ, ಅವನೇ ಫಿಕ್ಸ್ ಮಾಡ್ಕೊಂಡಿದ್ದಲ್ವ ಅಂತ ಹೇಳ್ಬಿಟ್ಟು ಸರಿ ಪರವಾಗಿಲ್ಲ ಮುಂದಕ್ಕೆ ಹೇಳಿ ಅಂತ ಹೇಳ್ತಾ ಇರ್ತಾಳೆ. ಆ ಮದುವೆಗೆ ಒಂದು ಚಿಕ್ಕ ಸಮಸ್ಯೆ ಇದೆ ಅಂತ ಹೇಳ್ಬೇಕಾದ್ರೆ ನಾನೇನು ಮಾಡೋಣ, ನಾನೇನು ತೊಂದರೆ ಕೊಟ್ಟಿಲ್ವಲ್ಲ, ಸಮಸ್ಯೆ ಇದ್ದರೆ ನನ್ನ ಹತ್ರ ಯಾಕೆ ಬಂದಿದ್ದೀರಾ ಅಂದಾಗ ಸಮಸ್ಯೆಗೆ ಪರಿಹಾರನ ನೀವೇ ಕೊಡಬೇಕು ಗೌರವ ಅಂತ ಹೇಳ್ತಿರ್ಬೇಕಾದ್ರೆ ಆಶ್ಚರ್ಯದಿಂದ ಅಕ್ಕನ ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಗೌರಿ ಬೇಜಾರು ಮಾಡ್ಕೊಂಡು ಏನಕ್ಕ ನೀವು ಈ ರೀತಿ ಹೇಳ್ತಾ ಇದ್ದೀರಾ, ನನ್ನ ಮಗಳನ್ನ ಕಿಡ್ನಾಪ್ ಮಾಡಿದ್ರೆ ಅವನು ನನಗೆ ಎಷ್ಟು ತೊಂದರೆ ಕೊಟ್ಟಾನೆ, ಅಂಥವನಿಗೆ ನಾನು ಸಹಾಯ ಮಾಡಬೇಕಾ, ಏನಂತ ಮಾಡಬೇಕು, ನನಗೆ ಅವ್ನು ನೋಡೋಕ್ಕೆ ಅವನ ಬಗ್ಗೆ ಕೇಳೋಕ್ಕೂ ಸಹ ನನಗೆ ತುಂಬ ಅಸಹ್ಯ ಆಗ್ತಿದೆ, ನನ್ನ ಲೈಫಿಂದ ಅವನು ಪರ್ಮನೆಂಟಾಗಿ ದೂರ ಹೋಗ್ತಾನೆ ಅಂತ ಅಂದರೆ ಅದೇನು ಪರಿಹಾರ ಇದೆಯೋ ನಾನು ಕೊಡ್ತೀನಿ, ಅದೇನು ಕೇಳಿ ಅಂತ ಗೌರಿ ತುಂಬ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಏನು ಗೊತ್ತಾ ಗೌರವ, ಅವರಿಬ್ಬರು ಮದುವೆ ಆಗಬೇಕು ಅಂತಂದರೆ ನಿನ್ನ ಕತ್ತಲಿರೋ ತಾಳಿನ ಬಿಚ್ಚಿ ಕೊಡಬೇಕಂತೆ ಅಂತ ತೊದಲಿಂದ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆ ಕಡೆ ವಿಜಿನೂ ಸಹ ಶಾಕಾಗಿ ಸುನಂದ ಮುಖನ ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ಶಿವರುದ್ರಪ್ಪ ಹಲೋ ಹಲೋ ಗಂಗವ್ವ ಕೇಳಿಸ್ತಾ ಇಲ್ವಾ ನಿನಗೆ ನಾನು ಮಾತಾಡೋದು ಅಂತ ಹೇಳ್ತಾ ಇರಬೇಕಾದ್ರೆ ಭೈರದೇವಿ ಹೇಳ್ತಿರ್ತಾಳೆ, ಹಲೋ ನೀವು ಯಾರು ಮಾತಾಡ್ತಿರೋದೋ ಗೊತ್ತಿಲ್ಲ, ನಾನು ಗಂಗನ ಜೊತೆ ಸ್ವಲ್ಪ ಮಾತಾಡಬೇಕು, ಆಮೇಲೆ ಕಾಲ್ ಮಾಡಿ ಅಂತ ಅಂದಾಗ ಶಿವರುದ್ರಪ್ಪನಿಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಅಯ್ಯೋ ಭದ್ರ ಏನು ಗೊತ್ತೇನೋ ಮಾತಾಡ್ತಾ ಇರೋದು ಭೈರಾದೇವಿ ಕಣೋ ಅಂತಂದಾಗ ಅಯ್ಯೋ ಅಪ್ಪಯ್ಯ ಪ್ಲೀಸ್ ಬೇಗ ಕಾಲ್ ಕಟ್ ಮಾಡು ಅಂದ್ಬಿಟ್ಟು ಫೋನ್ ಕಟ್ ಮಾಡ್ತಾ ಇರ್ತಾನೆ. ಆವಾಗ ಮತ್ತೆ ಈ ಕಡೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಏನು ಗೊತ್ತಾ ಇವಾಗ ಆಲ್ರೆಡಿ ಗೌರಿ ಸಾಯ್ತಾ ಇದ್ದಾಳೆ, ಇನ್ನೇನಿದ್ರು ಭೈರಾದೇವಿನ ಮತ್ತೆ ಈ ಕಡೆ ಶಂಕರನ ಮುಗ್ಸೋದು ಒಂದೇ ಕಣ್ಲ ನಮಗೆ ಗುರಿ ಇರೋದು ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಹಾಗೆ ಭೈರಾದೇವಿ ಗಂಗನ ಕೇಳ್ತಾ ಇರ್ತಾಳೆ, ಅಲ್ಲ ಕಣವ ಖುಷಿ ವಿಚಾರ ಹೇಳೋದ್ಬಿಟ್ಟು ಫೋನಲ್ಲೇ ಬ್ಯುಸಿ ಆಗಿದೆಯಾ ಅಂತ ಅಂದ್ಬಿಟ್ಟು ಹೇಳ್ತಿರ್ಬೇಕಾದ್ರೆ ಅದು ಅತ್ತೆವ ಅತ್ತೆವ ಅಂತ ಇರ್ತಾಳೆ. ಅಲ್ಲ, ನೀನು ರಾಯಭಾರಿಯಾಗಿ ಸುನಂದನ ಗೌರಿ ಮನೆಗೆ ಕಳಿಸಿದ್ಯಲ್ಲ ತಾಳಿ ಇಸ್ಕೊಬರೋಕ್ಕೆ, ನನಗೆ ತುಂಬ ಖುಷಿ ಆಯಿತು. ನಿನ್ನೆ ಅಂದ್ಕೊಂಡೆ ನೀನು ಫೋಟೋ ಎಲ್ಲ ತೆಗೆದು ಮೊಬೈಲಲ್ಲಿ ಕಳಿಸ್ದಾಗಲೇ ಏನೋ ಮಾಡ್ತಾ ಇದೀಯಾ ಅಂತ, ಆದರೆ ಇಂಥ ಒಳ್ಳೆ ಕೆಲಸ ಮಾಡ್ತಿದ್ದೀಯಾ ಅಂತ ನನಗೆ ಗೊತ್ತಿಲ್ಲ. ನೀನು ಕಳಿಸಿರೋ ಫೋಟೋನ ನೋಡಿ ಅವಳಿಗೆ ಹೊಟ್ಟೆ ಉರಿದು ಬೆಂಕಿ ಹತ್ಕೊಂಡಿರುತ್ತೆ. ಈಗ ಹೋಗಿ ಸುನಂದ ಅದಕ್ಕೆ ಸ್ವಲ್ಪ ತುಪ್ಪ ಸುರಿದು ತಾಳಿ ಕೊಡಿ ಅಂತ ಕೇಳ್ತಾ ಇರಬೇಕಾದ್ರೆ ಅವಳಿಗೆ ಜ್ವಾಲಾಮುಖಿನೇ ಕತ್ಕೊಂಡು ಉರಿತೈತೆ. ಖಂಡಿತ ಅವಳು ತಾಳಿ ಕೊಡ್ತಾಳೆ, ಅಂತೂ ಇಂತೂ ನಾವು ಅಂದ್ಕೊಂಡಿದ್ದ ಪ್ಲ್ಯಾನ್ ಸಕ್ಸಸ್ ಅಂತ ಇಬ್ಬರು ಖುಷಿ ಪಡ್ತಾ ಇರ್ತಾರೆ. ಒಳ್ಳೆ ಪ್ಲಾನೇ ಮಾಡಿದೀಯಾ ಅಂತ ಭೈರದೇವಿ ಹೇಳ್ತಿರ್ಬೇಕಾದ್ರೆ ಮತ್ತೆ ಇನ್ನೇನತ್ತೆವ, ನಾನು ಅಂದರೆ ಏನು ಕಮ್ಮಿನಾ, ನಾನು ಬದುಕೋ ಜೀವನ ಹೇಗೆ ಅಂತ ಕಲಿಬೇಕು ಅಂತಂದರೆ ಈ ರೀತಿ ಎಲ್ಲ ಮಾಡಲೇಬೇಕಲ್ವ ಅಂತ ಹೇಳ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ಮತ್ತೆ ಭೈರದೇವಿ ಹೇಳ್ತಾ ಇರ್ತಾಳೆ, ಯಾವ ಮೀನಿಗೆ ಯಾವ ರೀತಿ ಗಾಳ ಹಾಕಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಕಲ್ತಿದ್ಯಾ ನೀನು. ಒಟ್ಟಾರೆ ನಮಗೆ ಗೌರಿ ಕತ್ತಲಿರೋ ತಾಳಿ ಸಿಕ್ಕಿದ್ರೆ ಸಾಕು, ಹಾಲಿನಲ್ಲಿ ತೊಳೆದು ಅದನ್ನು ಪೂಜೆ ಮಾಡಿಬಿಟ್ಟು ನಿನ್ನ ಕುತ್ತಿಗೆಗೆ ಕಟ್ಟೋ ರೀತಿ, ಶಂಕರ ಕಟ್ಟೋ ರೀತಿ ನಾನು ಮಾಡುಮ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತಷ್ಟು ಖುಷಿಪಟ್ಟು ಎಂಜಾಯ್ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಗೌರಿ ಸುನಂದನ ಮಾತು ಕೇಳಿ ಶಾಕಾಗಿ ಎದ್ದು ನಿಂತ್ಕೊಬಿಡ್ತಾಳೆ. ಏನು ಹೇಳ್ತಿದ್ದೀರಾ ಅಕ್ಕ ಅಂತ ಅಂದಾಗ, ನಾನು ನಿಜನೇ ಹೇಳ್ತಾ ಇದ್ದೀನಿ, ದಿಟ್ಟನೇ ಹೇಳ್ತಾ ಇದ್ದೀನಿ, ಪುರೋಹಿತರು ಮಾತಾಡೋದನ್ನು ನಾನು ಕೇಳ್ಕೊಂಡೆ, ಅಲ್ಲೇ ಇದ್ದೆ. ಅವರಿಬ್ಬರು ಮದುವೆ ಯಾವುದೇ ನಿರ್ವಿಘ್ನದಿಂದ ನಡಿಬೇಕು ಅಂತಂದರೆ ನಿನ್ನ ತಾಳಿ ಬೇಕೇ ಬೇಕಂತೆ ಕಣವ ಅಂತ ಅಂದಾಗ ಮತ್ತಷ್ಟು ಕಣ್ಣೀರು ಹಾಕ್ಕೊಂಡು ಅವಳ ಮುಖ ನಾನು ನೋಡ್ತಾ ಇರ್ತಾಳೆ. ಇಲ್ಲ ಅಂತಂದರೆ ಅವರು ಮದುವೆನೇ ಆಗಲ್ವಂತೆ, ಅದನ್ನು ಮನಸ್ಸಿಗೆ ತುಂಬ ಹಚ್ಕೊಬಿಟ್ಟಿದ್ದಾಳೆ ಗಂಗಾ. ಸಾಯಕ್ಕೂ ಸಹ ಹೋಗ್ತಾ ಇದ್ಲು, ಅದು ನನ್ನ ಹತ್ರ ಬಂದು ಕೇಳ್ಕೊಂಡ್ಲು, ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದೆ ಕಣವ ಅಂತ ಅಂದಾಗ ಏನು ಮಾತಾಡದೆ ಕಣ್ಣೀರು ಹಾಕ್ತಾ ಇರ್ತಾಳೆ. ಮತ್ತೆ ಸುನಂದ ಹೇಳ್ತಾಳೆ, ನಿನಗೆ ಶಂಕರ ಹೇಗಿದ್ರೂ ಬೇಡವಲ್ಲವ, ದಯವಿಟ್ಟು ಆ ತಾಳಿನ ಕೊಟ್ಟರೆ ನಾನು ಅವಳಿಗೆ ಕೊಡ್ತೀನಿ, ಅವಳ ಮದುವೆ ಸುಸೂತ್ರವಾಗಿ ನಡೆದರೆ ಅಷ್ಟೇ ಸಾಕು ಅಂತ ಹೇಳ್ತಾ ಇರಬೇಕಾದ್ರೆ ಕುಸ್ತು ಕೆಳಗಡೆ ಬಿದ್ದೇ ಬಿಡ್ತಾಳೆ.
ಹಾಗೆ ತಾಳಿ ಕಟ್ಟಿದ್ದು, ಸೇರೋದು, ಮನೆಗೆ ಗೌರಿನ ತುಂಬಿಸ್ಕೊಂಡಿದ್ದು ಎಲ್ಲ ನೆನಪಿಸ್ಕೊತಾ ಇರ್ತಾಳೆ. ಹಾಗೆ ಪ್ರೀತಿಯಿಂದ ಇಬ್ಬರು ಓಡಾಡಿದ್ದು ಎಲ್ಲನೂ ನೆನಪಿಸ್ಕೊಂಡು ಈ ಕಡೆ ಗೌರಿ ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಆಗ ಕೆಳಗಡೆ ಕೂತ್ಕೊಂಡು ಸುನಂದ ಹ್ಞೂ ಅಂತೀಯ ಹ್ಞೂ ಅಂತೀಯ, ಏನಾದರೂ ಹೇಳಿ ಗೌರವ, ಹೇಳವ್ವ ಪ್ಲೀಸ್ ಅಂತ ಕೇಳ್ತಾ ಇರಬೇಕಾದ್ರೆ ಆಯಿತು ಕಣಕ್ಕ ನಾನು ಕೊಟ್ಬಿಡ್ತೀನಿ ತಾಳಿನ ಅಂತ ಅಂದಾಗ ಈ ಕಡೆ ಸುನಂದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಕಣ್ಣೀರು ಹಾಕೊಂಡು ಅವಳು ನೋಡ್ತಾ ಇರ್ತಾಳೆ. ಗಂಡನೇ ಬೇಡ ಅಂತ ನಾನು ಬಿಟ್ಟಾಕಿದ ಮೇಲೆ ಅವ್ನು ಕಟ್ಟಿರೋ ತಾಳಿ ನನಗೆ ಯಾಕೆ ಬೇಕು, ನಾನು ಕೊಡ್ತೀನಿ ಅದನ್ನು ಅವಳಿಗೆ ಕೊಟ್ಬಿಡಿ ಅಂತ ಅಂದ್ಬಿಟ್ಟು ಎದ್ಬಿಟ್ಟು ಈ ಕಡೆ ದೇವ್ರ ಮನೆ ಹತ್ರ ಬಂದು ಕೂತ್ಕೋತಾಳೆ. ಹಾಗೆ ಕಣ್ಣೀರು ಹಾಕೊಂಡು ಮತ್ತೆ ಅವರಿಬ್ಬರು ಪ್ರೀತಿಯ ನೆನಪುಗಳನ್ನು ನೆನೆಸ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಅವನು ಇಷ್ಟಪಟ್ಟು ಕುಂಕುಮ ಇಟ್ಟಿದ್ದು, ಹಾಗೆ ಅರ್ಶಿನ ಕುಂಕುಮ ಇಟ್ಟಿದ್ದು, ತಾಳಿಗೆಲ್ಲ ಇಟ್ಟಿದ್ದು, ಮುತ್ತು ಕೊಟ್ಟಿದ್ದು, ಪ್ರೀತಿ ಮಾಡಿದ್ದು ಪ್ರತಿಯೊಂದು ನೆನಪಿಸ್ಕೊಂಡು ದೇವ್ರ ಹತ್ರ ಕಣ್ಣೀರು ಹಾಕೊಂಡು ತಾಳಿನ ಇಟ್ಕೊಂಡು ನೋಡಿಕೊಂಡು ಹಾಗೆ ತೆಗಿಯೋಕೆ ಅಂತ ಹೋಗ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.